ಈ ಕಾವ್ಯದಲ್ಲಿ ನಮಗೆ ದೊರಕುವ ವರ್ಣನೆಗಳನ್ನು ತಾಳೆಹಾಕಿ ನೋಡುವುದಕ್ಕೆ ಸಹಾಯಕವಾಗಲು ಆ ಕಾಲದ ಪ್ರಾಕೃತಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಭಾರತೀಯ ಭೂವಿವರಣೆ ಇಂಥದು ಎಂಬುದು ನಮಗೆ ನಿಷ್ಕೃಷ್ಟವಾಗಿ ತಿಳಿದಿಲ್ಲ. ಮಹಾಭಾರತ ಕಾಲದಲ್ಲಿ ಇದ್ದಷ್ಟು ಸಂಖ್ಯೆಯ ರಾಜ್ಯಗಳು ಭರತಖಂಡದಲ್ಲಿ ಆ ಕಾಲದಲ್ಲಿ ಇದ್ದಂತಿಲ್ಲ. ಬಹುಮಟ್ಟಿಗೆ ಆಧುನಿಕ ವಿಂಧ್ಯದ ದಕ್ಷಿಣ ಭಾಗದಲ್ಲಿ ನಗರಜೀವನ ಇದ್ದ ಹಾಗೆ ಕಾಣುವುದಿಲ್ಲ. ಇಲ್ಲಿನ ಸಮಾಜದಲ್ಲಿ ಮೂರು ಮಾದರಿಗಳು ಕಾಣುತ್ತವೆ: ಆರ್ಯ, ವಾನರ, ರಾಕ್ಷಸ. ಆರ್ಯವರ್ಗದಲ್ಲಿ ಮೂರು ಗುಂಪುಗಳಿವೆ. ಉತ್ತರ ಭಾರತದಲ್ಲಿ ಮಧ್ಯಭಾಗದ ಅಯೋಧ್ಯೆಗೂ ಕೋಸಲಕ್ಕೂ ಸೇರಿದವರು ದಶರಥ, ಕೌಸಲ್ಯ. ಕೈಕೆ ಪಶ್ಚಿಮ ಪಂಜಾಬಿಗೆ ಸುಮಾರು ಸೇರುತ್ತಾಳೆ. ಇಂದಿನ ಆಫ್ಘಾನಿಸ್ತಾನದ ಹತ್ತಿರ ಹತ್ತಿರ ಬಂದೀತು ಅದು. ಜನಕ ಇಂದಿನ ಬಿಹಾರಕ್ಕೆ ಸೇರಿದವನು. ಅದು ಮಿಥಿಲಾ, ವಿದೇಹ, ಇಂದಿನ ದರ್ಭಾಂಗ ಪ್ರದೇಶ. ದಕ್ಷಿಣಕ್ಕೆ ಜಬ್ಬಲ್ಪುರಕ್ಕೆ ಕೆಳಗೆ ಇಂದಿನ ಸತನಾ ಹತ್ತಿರ ಆರ್ಯವರ್ಗಗಳವರು ವ್ಯಾಪಿಸಿದಂತೆ ಕಾಣುವುದಿಲ್ಲ. ದಂಡಕದ ಒಂದು ಭಾಗದಲ್ಲಿ ಬಹುತರ ಇಂದಿನ ಹಂಪೆಯಲ್ಲಿ ವಾನರರೆಂಬವರು ವಾಸಮಾಡುತ್ತಾ ಸಾಧಾರಣ ಜೀವನವನ್ನು ನಡೆಸುತ್ತಿದ್ದರು. ರಾಕ್ಷಸರು ಲಂಕೆಯಿಂದ ಆಳುತ್ತಿದ್ದರು. ಲಂಕೆ ಯಾವುದು, ಎಲ್ಲಿತ್ತು ಎಂಬುದು ನಿಶ್ಚಯವಿಲ್ಲ. ಅವರ ಹೊರಕಟ್ಟೆಗಳು, ಪ್ರಭಾವಕ್ಷೇತ್ರಗಳು ಇಂದು ಯಾವುದನ್ನು ಮಧ್ಯಪ್ರದೇಶವೆಂದು ಕರೆಯುತ್ತೇವೋ ಅದರ ತೆಂಕಮೇರೆಗಳವರೆಗೂ ಹರಡಿತ್ತು. ದುರದೃಷ್ಟವಶಾತ್ ಬಂಗಾಳದ ನಿರಾಶ್ರಿತ ವರ್ಗದವರಿಗೆಂದು ನಿರ್ಮಾಣ ಮಾಡಿದ ಪ್ರದೇಶವನ್ನು ದಂಡಕಾರಣ್ಯವೆಂದು ಹೆಸರಿಟ್ಟು ಅನ್ಯಾಯ ಮಾಡಿದರೇನೋ? ಅದಕ್ಕೆ ಬೇರೆ ಹೆಸರು ಕೊಡಬಾರದಿತ್ತೆ? ಆ ಹೆಸರು ಜನರನ್ನು ಆಕರ್ಷಿಸೀತೆ? ಭೂಮಿ ಎಷ್ಟು ಚೆನ್ನಾದರೂ ಅವರಿಗೆ ಅದು ವನವಾಸವೆಂದು ಕಂಡೀತು. ಯಾರ ಆಡಳಿತಕ್ಕೂ ಒಳಪಟ್ಟಂತಿರದ ಒಂದು ಪ್ರದೇಶದಲ್ಲಿ ಋಷಿಗಳು ತಮ್ಮ ಆಶ್ರಮಗಳನ್ನು ಕಟ್ಟಿಕೊಂಡಿರುತ್ತಿದ್ದರು. ಗುಂಪು ಗುಂಪಾಗಿಯೋ ಒಂಟಿ ಒಂಟಿಯಾಗಿಯೋ ತಪಸ್ಸುಗಳಲ್ಲಿ ನಿರತರಾಗುತ್ತಿದ್ದರು. ಯಜ್ಞ ಅಗ್ನಿಕಾರ್ಯಗಳಲ್ಲಿ ತೊಡಗಿದ್ದ ಅವರ ಜೀವನವನ್ನು ರಾಕ್ಷಸರು ವಿರೋಧಿಸುತ್ತಿದ್ದರು. ಅಗಸ್ಯನಂತಹ ಮಹರ್ಷಿಯೊಬ್ಬನು ದಕ್ಷಿಣಕ್ಕೆ ಪ್ರವೇಶ ಮಾಡಿದ್ದು ಗೋದಾವರಿಯ ತೆಂಕಲ ದಡದಿಂದ ಹೆಚ್ಚು ದೂರದ ಪ್ರದೇಶವಲ್ಲ. ದಕ್ಷಿಣದಲ್ಲಿ ಚಕ್ರವರ್ತಿಯ ಹಾಗೆ ಇದ್ದವನು ರಾವಣ. ಮಾರೀಚ ಅವನಿಗೆ ಸೋದರಮಾವ. ಅವನು ರಾವಣನ ಪ್ರತಿನಿಧಿಯ ಹಾಗೆ ಅಲ್ಲಿ ಪ್ರಬಲವಾಗಿದ್ದ ಹಾಗೆ ಕಾಣುತ್ತದೆ. ಖರ ರಾವಣನಿಗೆ ವಾವೆಯಲ್ಲಿ ಸೋದರ, ಶೂರ್ಪನಖಿ ಸ್ವಂತ ತಂಗಿ. ದಂಡಕಾರಣ್ಯದಲ್ಲಿ ಗೋದಾವರಿಯ ಪ್ರದೇಶದ ಮೇಲ್ಭಾಗದಲ್ಲಿ ಇವರ ಪಾಳೆಯವೂ ವಸತಿಗಳೂ ಇದ್ದ ಹಾಗೆ ಕಾಣುತ್ತದೆ. ತಾಟಕಿಯ ಮಗ ಮಾರೀಚ. ಉತ್ತರದಲ್ಲಿ ಅಷ್ಟು ದೂರ ಪ್ರದೇಶದಲ್ಲಿ ಹಿಂದೆ ಮಾರೀಚನು ವಿಶ್ವಾಮಿತ್ರರ ಆಶ್ರಮದಲ್ಲಿ ಕಾಟ ಕೊಡುತ್ತಿದ್ದವನು. ಆರ್ಯವರ್ಗದವರ ಹೊರವಲಯಗಳಲ್ಲಿ ಈ ರಾಕ್ಷಸರ ಬಾಧೆಯನ್ನು ಹದ್ದಿನಲ್ಲಿಡಬೇಕಾಗಿತ್ತು. ಅವರ ಹಾವಳಿಯನ್ನು ತಡೆದು ಅವರನ್ನು ನಾಶಮಾಡಬೇಕಾಗಿ ಆರ್ಯರಿಗೆ ಒಬ್ಬ ವೀರನಾಯಕ ಬೇಕಿತ್ತು. ಇದನ್ನು ಸಾಧಿಸಲು ದಶರಥನ ಮಗನಾದ ರಾಮನಲ್ಲಿ ಇಂಥ ಯೋಗ್ಯತೆ ಸಿದ್ಧವಾಗುತ್ತಿತ್ತು. ಉತ್ತರದ ರಾಜ್ಯಗಳ ಎಲ್ಲರ ಹರಕೆ ಮತ್ತು ಶುಭಾಶಂಸೆಗಳು ದಕ್ಷಿಣ ಪ್ರದೇಶಗಳಲ್ಲಿ ತಪೋನಿಷ್ಠರಾಗಿದ್ದ ಆರ್ಯ ಋಷಿಗಳ ಹಾರೈಕೆ ನೆರವುಗಳು ಅವನಿಗೆ ಒತ್ತಾಸೆಯಾಗಿದ್ದವು. ಕೋಟಲೆಯ ಹಂದರ ಹೀಗೆ ಇದ್ದರೂ ಯಾವ ಜನಸಂಖ್ಯೆಯಾಗಲಿ ರಾಜ್ಯಗಳಾಗಲಿ ಆ ಕಾಲದಲ್ಲಿ ಒಟ್ಟು ದಕ್ಷಿಣ ಭಾರತದಲ್ಲಿ ಇದ್ದುವೆಂಬುದಕ್ಕೆ ಯಾವ ಇತರ ಪುರಾವೆಗಳೂ ಇಲ್ಲ. ಎಂದರೆ ರಾಜಕೀಯವಾಗಿ ಅದೊಂದು ಶೂನ್ಯದಂತಹ ಭೂನೆಲಸು. ವನವಾಸಕ್ಕಾಗಿ ರಾಮನು ದಂಡಕಾರಣ್ಯಕ್ಕೆ ಬಂದುದು ದಕ್ಷಿಣ ಭಾರತದ ರಾಕ್ಷಸ ಪ್ರಾಬಲ್ಯದೊಡನೆ ಸಹಜವಾಗಿ ಪ್ರತಿಭಟನೆಯ.
ಉತ್ತರದಲ್ಲಿ ವಿಶ್ವಾಮಿತ್ರನ ಆಶ್ರಮವನ್ನು ತಪೋಕಾರ್ಯಗಳನ್ನು ತಾಟಕಿ ವಿಘ್ನಪಡಿಸುತ್ತಿದ್ದಳೆಂದರೆ ಅವಳ ದಾಳಿ, ಹಾವಳಿ ಇಂದಿನ ಉತ್ತರ ಪ್ರದೇಶದ ಪೂರ್ವ ಭಾಗಗಳವರೆಗೂ ವ್ಯಾಪಿಸಿದ್ದಿರಬೇಕು. ದಂಡಕ ಅಯೋಧ್ಯೆಯ ರಾಜರ ವಸಾಹತು. ಇಂದಿನ ನಾಗಪುರಕ್ಕೂ ಕೃಷ್ಣಾ ನದಿಗೂ ನಡುವೆ ವ್ಯಾಪಿಸಿದ್ದ ಭಾಗ ಇದು ಎಂಬುದು ಒಂದು ಅಭಿಪ್ರಾಯ. ಒಟ್ಟು ದಕ್ಷಿಣ ದೇಶವೆಲ್ಲ ಭರತನ ಅಧಿಕಾರಕ್ಕೆ ಸೇರಿದ ರಾಜ್ಯ, ಭೂವಿಸ್ತಾರವೆಂದು ರಾಮನು ಒಂದು ಕಡೆ ಹೇಳುತ್ತಾನೆ. ಕಾರ್ಯವಾಗಿಯೇ ರೂಪುಗೊಂಡಿತು. ಇದು ಕೈಕೆಯ ಉದ್ದೇಶವಾಗಿರಲಾರದು. ಈ ಉದ್ದೇಶಕ್ಕಾಗಿ ಅವಳು ಅದನ್ನು ಬೇಡಿದಳೆಂದಾಗಲಿ ರಾಮನು ಒಪ್ಪಿಕೊಂಡನೆಂದಾಗಲಿ ದಶರಥನಿಗೆ ಯಾವ ಸಂಶಯವೂ ಭೀತಿಯೂ ಇದ್ದಿರಲಾರದು. ಮಂಥರೆ ಕೂಡ ಅಂಥ ಪ್ರಸಂಗಗಳನ್ನು ಮನಸ್ಸಿಗೆ ತಂದುಕೊಂಡಿದ್ದಿರಲಾರಳು. ಆಕೆಗೆ ಕೈಕೆಯ ಪ್ರಭಾವ ಕಡಿಮೆಯಾಗುವುದು ಇಷ್ಟವಿರಲಿಲ್ಲ. ತುಂಬಾ ಹೆಚ್ಚೆಂದರೆ ಭರತನಿಗೆ ರಾಜ್ಯಭಾರ ಬರುವುದರಲ್ಲಿ ಆಸಕ್ತಿ. ಅದು ಶಕ್ಯವಾಗಲು ರಾಮನಿಗೆ ಅರಣ್ಯವಾಸ ಸಾಧನವಾಗಿತ್ತು. ಈ ಸಂದರ್ಭ ಕೈಕೆಯ ಇಷ್ಟಕ್ಕೂ ಋಷಿಗಳ ಉದ್ದೇಶಕ್ಕೂ ಹೊಂದುವಂತಾಯಿತು ಮಾತ್ರ. ರಾಮನ ಸ್ವಭಾವ, ಶೀಲ, ಶಕ್ತಿ, ಧೈರ್ಯಗಳು ಒಂದು ವಿಶೇಷ ಬಗೆಯವಾದ್ದರಿಂದ ಅವನಿಗೆ ಒದಗಿ ಬಂದ ಸನ್ನಿವೇಶ ಸಹಜವಾಗಿ ಇಂಥ ಸೇವಾಕಾರ್ಯಕ್ಕೂ ಸಂಗೋಪನ ಕಾವ್ಯಕ್ಕೂ ಅವನಿಗೆ ಪ್ರೇರೇಪಣೆ ಉಂಟು ಮಾಡಬಲ್ಲದಾಯಿತು ಎಂದಾಗ ಉಳಿದುದೆಲ್ಲ ಹೀಗೆ ನಡೆಯಿತೆನ್ನಬೇಕು. ಆ ಸಾಹಸವನ್ನು ರಾಮ ಮಾಡಿದ, ಅದಕ್ಕೆ ಬೆಲೆ ತೆತ್ತ. ಅವನಿಗೆ ಮಹಾಖ್ಯಾತಿಯನ್ನೇನೋ ಅದು ತಂದಿತು. ಒಟ್ಟು ದಕ್ಷಿಣ ಭಾರತದ ಶಾಂತಿಯನ್ನು ಸುರಕ್ಷಿತತೆಯನ್ನು ಕದಡಿ ಅಲ್ಲಾಡಿಸಿದ್ದ ಮಹಾಶಕ್ತಿಶಾಲಿ ರಾಕ್ಷಸನನ್ನು ನಾಶಮಾಡಲು ಇನ್ನೊಬ್ಬರ ನೆರವನ್ನು ತೆಗೆದುಕೊಂಡನೇನೋ ಹೌದು. ಒಬ್ಬ ರಾಜನ ಅರಮನೆಯಲ್ಲಿ ಹುಟ್ಟಿಕೊಂಡ ಕೌಟುಂಬಿಕ ಘಟನೆಗಳು, ಯುವರಾಜನಾಗಬೇಕಿದ್ದ ಒಬ್ಬನ ಅದೃಷ್ಟಕ್ಕೆ ಸಂಬಂಧಿಸಿದ ಸಂಗತಿಗಳು ಸಾರ್ವಜನಿಕವಾದ ಇನ್ನೊಂದು ಕಾರ್ಯಸಾಧನೆಗೆ ಹೊಂದಿ ಸೇರಿಕೊಂಡು ಕ್ರಿಯಾವಿಧಾನದಲ್ಲಿ ಕೃತಕಾರ್ಯವಾಗುತ್ತವೆ. ಅರಣ್ಯಕಾಂಡದ ಮೊದಲ ಭಾಗದಲ್ಲಿ ಬರುವ ಒಂದೆರಡು ಪದ್ಯಗಳು ಈ ಸಂಗತಿಗೆ ನಿದರ್ಶನವಾಗುತ್ತವೆ. ತಸ್ಯ ಮೇಸಿಂ ವನೇವಾಸೋ ಭವಿಷ್ಯತಿ ಮಹಾಫಲಃ ಭವತಾಮರ್ಥ ಸಿದ್ಧ್ಯರ್ಥಂ ಆಗತೋಸ್ಹಂ ಯದೃಚ್ಛಯ. ಅಕಸ್ಮಾತ್ತಾಗಿ ನಾನು ವನವಾಸಕ್ಕೆ ಬಂದುದು ನಿಮ್ಮ ಉದ್ದೇಶಸಿದ್ಧಿಗೆ ನೆರವಾಗುವುದಾದರೆ ಮಹಾಫಲವುಳ್ಳದ್ದಾಗುತ್ತದೆ. ಅರಣ್ಯಕಾಂಡದಿಂದ ಮುಂದಕ್ಕೆ ರೂಪುಗೊಳ್ಳುವ ಘಟನೆಗಳೆಲ್ಲ ಒಂದು ವ್ಯಕ್ತಿಯ ಜೀವನ ಸನ್ನಿವೇಶಗಳಿಗೂ ಹೆಚ್ಚು ಅಧಿಕವಾದ ಸಾರ್ವಜನಿಕ ಕ್ರಿಯೆಗೂ ಹೊಂದಿಕೂಡುವ ಸಂದರ್ಭಗಳವು. ತಾಟಕಾ ಸುಬಾಹು ನಾಶ, ಮಾರೀಚನನ್ನು ಓಡಿಸುವುದು, ಇಕ್ಷ್ವಾಕುಗಳಿಗೂ ವಿದೇಹದವರಿಗೂ ಉಂಟಾದ ಸಂಬಂಧ, ಪರಶುರಾಮನ ದರ್ಪವನ್ನು ಮುರಿಯುವುದು ಇವೆಲ್ಲ ಪೂರ್ವರಂಗವಾಗುತ್ತವೆ. ಇಲ್ಲಿಂದ ಮುಂದೆ ಬಹುತರ ಸಾರ್ವಜನಿಕ ಕ್ರಿಯಾ ವ್ಯಾಪಾರವೇ ಮುಖ್ಯ. ರಾಮಾಯಣದ ಕತೆ ಪ್ರಧಾನವಾಗಿ ದಶರಥನ ಸಂಸಾರಕ್ಕೆ ಸಂಬಂಧಿಸಿದ ಕೆಲವು ಮಂದಿಯ ಜೀವನದ ವ್ಯಕ್ತಿ ಸನ್ನಿವೇಶಕ್ಕೂ ಅದೃಷ್ಟ ಪರಂಪರೆಗೂ ಸಂಬಂಧಿಸಿದ್ದರೂ ಅಷ್ಟಕ್ಕೆ ಸ್ವಸಂಪೂರ್ಣವಾಗಬಲ್ಲದಾಗಿದ್ದರೂ ಅದಕ್ಕೆ ಇನ್ನೊಂದು ಹೊಸ ನೆಲಸು ಬಂದು ಸೇರುತ್ತದೆ. ರಾವಣನ ನಾಯಕತ್ವದಲ್ಲಿರುವ ರಾಕ್ಷಸಗಣವನ್ನು ನಾಶಮಾಡುವ ಹೆಚ್ಚು ವಿಶಾಲವಾದ ಕಾರ್ಯ ಸಾಧನೆಗೆ ಅದನ್ನು ಹೂಡಿದ್ದರಿಂದ. ಅವತಾರ ಕತೆಯೊಂದು ರಾಮಕತೆಗೆ ಕೂಡಿಬರದಿದ್ದರೂ ಋಷಿ ಮತ್ತು ರಾಕ್ಷಸ ವಿರೋಧದ ಸಂದರ್ಭ ಒಂದು ಹೊಸ ಆಸಕ್ತಿ ಪ್ರಯೋಜನಕಾಂಡ ಮುಖ್ಯವಾಗಿ ಇಲ್ಲಿಗೆ ಸುಲಭವಾಗಿ ಸೇರಬಲ್ಲದು. ಬಹುಕಾಲ ರಾಮಕತೆ ಭರತಖಂಡದಲ್ಲಿ ಪ್ರಚಲಿತವಾಗಿತ್ತು. ವಾಲ್ಮೀಕಿಯ ಪ್ರಶ್ನೆಗೆ ನರರಲ್ಲಿ ಪೃಥ್ವಿಯ ರಾಜನಾದ ಯಾವ ಅತಿ ಶ್ರೇಷ್ಠ ಗುಣವಂತನು?
ನಾರದನು ಉತ್ತರ ಕೊಡುವಾಗ ಶೀಲಕ್ಕೆ, ಅಖಂಡ ಗುಣಾತಿಶಯಕ್ಕೆ, ಸ್ಥೈರ್ಯಕ್ಕೆ ಮತ್ತು ಕ್ಷತ್ರಿಯನಾದ ರಾಜನು ಸಾಧಿಸಿ ನಿಲ್ಲಬೇಕಾದ ಅತ್ಯುನ್ನತ ಆದರ್ಶಗಳಿಗೆ ಹೆಸರಾದವನೆಂದು ಮಾನ್ಯನಾಗಿದ್ದಾನೋ ಅವನು ರಾಜನಾದ ರಾಮ ಎಂದಿದ್ದನು. ಅಲ್ಲಿ ನರ ಎಂಬ ಮಾತೇ ಮುಖ್ಯವಾದ್ದು. ಆದುದರಿಂದ ಇಲ್ಲಿ ಕಡಿಮೆಯೆಂದರೆ ಮೂರು ನೆಲಸುಗಳುಂಟು: ವ್ಯಕ್ತಿಯದು, ಋಷಿ ಸಂಬಂಧದ್ದು, ದೇವಕಾರ್ಯದ್ದು ಎಂಬವು. ಈ ಮೂರು ಕಾರಣಗಳು ರಾಮಾಯಣಕ್ಕೆ ನಾನಾ ಅರ್ಥ ಸಾಧನೆಗಳಿಗೂ ವಿಸ್ತರಣಕ್ಕೂ ಉದ್ದೇಶಸ್ಥಾಪನೆಗೂ ಅವಕಾಶ ಕೊಟ್ಟಿರುವುದಲ್ಲದೆ ತಥ್ಯಶೋಧನೆಗೆ ವಿರುದ್ಧವಾದ ಶ್ರದ್ಧೆಗಳಿಗೂ ಅಭಿಪ್ರಾಯಗಳಿಗೂ ಎಡೆಕೊಟ್ಟಿವೆ, ಸಾಮಗ್ರಿ ಒದಗಿಸಿವೆ. ಈ ಪುಸ್ತಕದ ಮುಖ್ಯ ಗೊಡವೆ ರಾಮನ ಮತ್ತು ಅವನ ಸಂಬಂಧದವರ ಮಾನವ ಜೀವಿತಕ್ಕೆ ಪ್ರಾಧಾನ್ಯ ಕೊಡುವುದು. ಮಹಾಕವಿ. ಕ್ರೈಸ್ತ ಮತವಳರ ವಿಸ್ತರಣ ಚಳವಳಿಗಳು ನಿಧಾನವಾಗಿ ಏಷಿಯಾ, ಆಫ್ರಿಕಾ, ದಕ್ಷಿಣ ಅಮೆರಿಕ ಭೂವಲಯಗಳಲ್ಲಿ ಹರಡಿದುವು. ಈ ಮತವಳರು ಯಾವ ರಾಜ್ಯಕ್ಕೆ ಸೇರಿದವರೋ ಅವುಗಳ ರಾಜ್ಯಾಧಿಕಾರಿಗಳು ಸೈನ್ಯಶಕ್ತಿಯನ್ನು ರಾಜಕೀಯ ಪ್ರಭಾವವನ್ನು ಅವರಿಗೆ ಬೆಂಬಲವಾಗಿ ಒದಗಿಸಿದುವು.